ಮೊದಲ ಶ್ರಾವಣ ಶನಿವಾರ ಅದೃಷ್ಟ ಹಿಂಬಾಲಿಸಬೇಕಾದರೆ ಇಂದು ಈ ರೀತಿ ಮಾಡಿ ಆರೋಗ್ಯ ಆಯಸ್ಸು ಐಶ್ವರ್ಯ ನಿಮ್ಮದಾಗುತ್ತದೆ. ವರ್ಷದ ಮೊದಲ ಶ್ರಾವಣ ಶನಿವಾರ ಇದಾಗಿದ್ದು ಇಂದು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಮನೆಯನ್ನು ಶುಚಿಗೊಳಿಸಿ ದೇವರುಗಳನ್ನು ಶುದ್ಧವಾಗಿ ತೊಳೆದು ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡಲಾಗುತ್ತದೆ. ಈ ದಿನ ಮಾಡುವ ಪೂಜೆಯಿಂದ ಅದೃಷ್ಟ ಒಲಿದು ಬರುತ್ತದೆ ಎಂದು ಹೇಳಲಾಗುತ್ತದೆ. ಶನಿವಾರದಂದು ವಸ್ತು, ಅನ್ನ, ನವಧಾನ್ಯಗಳನ್ನು ದಾನ ಮಾಡುವುದು ತುಂಬ ಒಳ್ಳೆಯದು. ಕಪ್ಪು ವಸ್ತುಗಳ ದಾನ ಒಳ್ಳೆಯದು. ಶನಿವಾರದಂದು ಮನೆಗೆ ಕಬ್ಬಿಣ, ಉಪ್ಪು, ಹೊಸ ಪಾದರಕ್ಷೆ, ಎಣ್ಣೆ, ಕಪ್ಪು ಬಟ್ಟೆ ತರಬೇಡಿ. ಶನಿವಾರದಂದು ಗೋಮಾತೆಯನ್ನು ಪೂಜಿಸುವುದು ಉತ್ತಮ. ಇದರಿಂದ ಮನೆಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಹಾಗೂ ಅದೃಷ್ಟ ಬರುತ್ತದೆ. ವಿಷ್ಣುವಿನ ನಕ್ಷತ್ರ ಶ್ರಾವಣ ಆದ್ದರಿಂದಲೇ ಈ ಮಾಸದಲ್ಲಿ ವಿಷ್ಣು ಮೂರ್ತಿಯನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿದರೆ ಇಷ್ಟಾರ್ಥಗಳು ಈಡೇರುತ್ತವೆ ಎಂಬುದು ಭಕ್ತರ ನಂಬಿಕೆ. ಪುಳಿಯೋಗರೆ ಮತ್ತು ಲಡ್ಡು ಪ್ರಸಾದಗಳು ವಿಷ್ಣುವಿಗೆ ಬಹಳ ಪ್ರಿಯ. ಆದ್ದರಿಂದ ಪ್ರಸಾದಗಳನ್ನು ತಯಾರಿಸಿ ಹಂಚುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.